ಇದು ನಾಟಿ ನೋಡಿ, ಇಲ್ಲೆಲ್ಲೂ ಸ್ಟಮ್ ಕಸಿಯಾಗಿಲ್ಲ ನೋಡಿ. ರೆಡ್ ವೆರೈಟಿನಲ್ಲಿ ನಾಟಿ ಇದು. ಗ್ರಾಫ್ಟೆಡ್ ಈಗ ಇತ್ತೀಚೆಗೆ ಕೇಳೋರೆಲ್ಲ ಗ್ರಾಫ್ಟೆಡ್ ಗಿಡ ಕೇಳ್ತಾರಲ್ಲ ನೋಡಿ, ಇದು ನಾಟಿ ಗಿಡ. ಇದು
ಬೆಂಡೆ.
ತೆಂಗಿನಕಾಯಿ
ಅರ್ಧ ಈ ಇದ್ರಲ್ಲಿ ನೋಡಿ ಇಲ್ಲಿ.
ಹ್ಞೂ ಹ್ಞೂ
ಹ್ಞೂ ನೋಡಿ, ಇಲ್ಲೆಲ್ಲೂ ಸ್ಟಮ್ ಕಸಿಯಾಗಿಲ್ಲ ನೋಡಿ. ರೆಡ್ ವೆರೈಟಿನಲ್ಲಿ ನಾಟಿ ಇದು. ಗ್ರಾಫ್ಟೆಡ್ ಈಗ ಇತ್ತೀಚೆಗೆ ಕೇಳೋರೆಲ್ಲ ಗ್ರಾಫ್ಟೆಡ್ ಗಿಡ ಕೇಳ್ತಾರಲ್ಲ ನೋಡಿ, ಇದು ನಾಟಿ ಗಿಡ. ಪೂರ್ತಿ ಒಂದು ಎಕರೆ ಪೂರ್ತಿ ಹಿಂಗೆ ನೋಡಿ. ಎರಡು ಅಡಿಕೆ ತೆಂಗಿನ ಗಿಡ, ಅಡಿಕೆ ಗಿಡ, ಅಡಿಕೆ ಗಿಡದ ಮಧ್ಯೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ಸರಿ, ಮಧ್ಯೆ ಐತೆ, ಇಲ್ಲಿ ಮಧ್ಯೆ ಇಲ್ಲ ನೋಡಿ, ಅಲ್ಲಿದೆ.
ಹ್ಞೂ ಹ್ಞೂ
ಒಂದು ಗ್ಯಾಪ್ ಕೊಟ್ಟು ಒಂದು ಗ್ಯಾಪ್.
ಈಗ ನೋಡಿ ಇಲ್ಲಿದ್ಯಾ, ಇಲ್ಲಿಲ್ಲ, ಮತ್ತೆ ಅಲ್ಲಿದೆ, ಅಲ್ಲಿದೆ, ಮಧ್ಯ ಮಧ್ಯೆ ಇದೆ ಗ್ಯಾಪ್ ಬಿಟ್ಟು ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದ್ಯಾವುದು?
ಯಾವುದು ಇದಾ? ಇದು ಬಟರ್ ಫ್ರೂಟ್ ಇದೆ.
ಮ್ಯಾಲೆ
ಮೇಲೆ ಲೈನ್ ಹೊಡಿತಾ ಹೊಡಿತಲ್ವ ಅದು?
ಇಲ್ಲ, ಕಟ್ ಮಾಡ್ತೀನಿ ಅದನ್ನ, ಕಟ್ ಮಾಡಬೇಕು. ಅಲ್ಲೂ ನೋಡಿ, ಈಗ ಆಲ್ರೆಡಿ ಅದು ಮೇಲೆ ಬಂದಿತ್ತದು ನೋಡಿ, ಅಲ್ಲಿ ಮೇಲೆ ಬಂದಿದೆ, ಇಲ್ಲಿ ಕಟ್ ಮಾಡಿದ್ದೀನಿ ಅಲ್ಲಿ ಗಿಡನ ಹಂಗೆ.
ಹ್ಞೂ ಹ್ಞೂ ದೂರ ಹಾಕಿದ್ರಲ್ವಾ?
ಯಾವುದು?
ಅಡಿಕೆ ಗಿಡ ದೂರ ದೂರ ಹಾಕಿದ್ರ?
ಹಾಂ, ಅಡಿಕೆ ಗಿಡ ದೂರ ಅಂದ್ರೆ ಇಲ್ಲಿ ಮಧ್ಯೆ ಲೈನ್ ಇದೆಯಲ್ಲ, ಅದಕ್ಕೆ ಗ್ಯಾಪ್ ಕೊಟ್ಟಿರೋದು ಇದು.
ಓ, ಇಲ್ಲಿ ಲೈನ್ ಐತಲ್ಲ ಅದಕ್ಕೆ.
ಹಾಂ,
ಈ ಲೈನ್ ದೂರ ಅದೇ ಮತ್ತೆ
ನೋಡಿ ಪೂರ್ತಿ ಮಾಡಿದ್ದೀನಿ. ಈಗ ನಿಮ್ಮ ಮಧ್ಯೆ ಮಧ್ಯೆ ನೋಡ್ತಾ ಇದ್ರೆ ಒಂದು ಎಕರೆ ಪೂರ್ತಿ ಹಿಂಗೆ ಇರೋದು ನೋಡಿ. ಈಗ ಅಲ್ಲಿದೆಯಾ ನೋಡಿ, ಅಲ್ಲಿದೆ
ಹಾಂ ಹಾಂ ಈ ಮಧ್ಯ ಸಲ ಯಾಕೆ ಏನು ಹಾಕಿಲ್ಲ ನೀವು?
ನೋಡಿ, ಇನ್ನು ಇಲ್ಲಿದೆ, ಇಲ್ಲಿದೆ, ಅಲ್ಲಿಲ್ಲ ನೋಡಿ, ಇಲ್ಲಿಲ್ಲ, ಇಲ್ಲಿದೆ, ಇಲ್ಲಿಲ್ಲ, ಅಲ್ಲಿದೆ, ಅಲ್ಲಿ.
ಅಲ್ಲ, ಈ ಲೈನ್ ಯಾಕೆ ಏನೂ ಹಾಕಿವಲ್ಲ ಅಂದೆ ಈ ಲೈನ್ಗೆ.
ಯಾದಕ್ಕೆ ನಾನು ಇಲ್ಲೇನು ಮಾಡಿಲ್ಲ, ನಾನು ಜೋಳ ಬೆಳಿಬೇಕಲ್ಲ, ನಮ್ಮ ದನ ಇದ್ದಾವೆ, ದನಿ ಜೋಳ ಬೆಳೆಯಕ್ಕೆ ನಾನು ಏನೂ ಮಾಡಿಲ್ಲ ಇದರಲ್ಲಿ.
ಹಾಂ ಹಾಂ ಹ್ಞೂ ಈ ರೋಡ್ ಹೊಡ್ಬಿಟ್ಟು.
ರೋಟಿ ನೋಡ್ಬಿಟ್ಟು ನಾವು ದನಿ ಜೋಳ ಬೆಳ್ಕೋದು, ಅದಕ್ಕೆ ಪೂರ್ತಿ ಜೋಳ ಹಾಕಿ ನೋಡಿ. ಇದು ನಾನೀಗ ಜಾಕಾಯಿ ಗಿಡಕ್ಕೆ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕಕ್ಕಲ್ಲ ನಾವು, ಇಲ್ಲಿ ಜೋಳ ಗೊಬ್ಬರ ಹಾಕಿರ್ತೀವಲ್ಲ, ಅದೇ ನೀರು ಅದೇ ಗೊಬ್ಬರ ಅಷ್ಟೇ ಸಾಕು.
ಹ್ಞೂ ಹ್ಞೂ
ಈಗ ಅಡಿಕೆ ಗಿಡಕ್ಕೆ ಅಂತ ಗೊಬ್ಬರ ಹಾಕಕ್ಕಲ್ಲ, ಜಾಕಾಯಿ ಗಿಡಕ್ಕೆ ಅಂತ ಗೊಬ್ಬರ ಹಾಕಕ್ಕಲ್ಲ, ನೀರು ಬಿಡಕ್ಕಲ್ಲ, ಈ ಒಟ್ಟಿಗೆ ಆಯ್ತದೆ.
ಈ ಎರಡು ಎಲ್ಲ ಒಟ್ಟಿಗೆ ಆಯ್ತು.
ಏನು ಗಿಡ ಎಷ್ಟೊಂದು ದೊಡ್ಡದಾಯ್ತಲ್ಲ?
ಬಟರ್ ಫ್ರೂಟು
ಅದು ಸರಿಯಾಗಿ ಆಯ್ತು.
ಹೆಂಗೈತೆ ನೋಡಿ, ಇಲ್ಲಿ ನೋಡಿ, ಆಲ್ರೆಡಿ ಇದರಲ್ಲಿ ಕ್ರಾಫ್ಟ್ ಮುಗ್ದಿದೆ ಇದರಲ್ಲಿ ಕಾಯಿಗ.
ಒಂದು ಇಲ್ವಾ?
ಇನ್ನೊಂದು ಮತ್ತೆ ಶುರುವಾಗುತ್ತೆ ನೋಡಿ, ಅಲ್ಲಿ ಎಲ್ಲ ಫ್ಲವರಿಂಗ್ ಆಗೈತೆ, ಕಾಣಿಸ್ತೈತೆ ನಿಮಗೆ ನೋಡಿ, ಇಲ್ಲೆಲ್ಲ ಫ್ಲವರ್ ಆಯ್ತು ನೋಡಿ ಇಲ್ಲಿ, ನೋಡಿ ಇಲ್ಲಿ.
ಹಾಂ, ಕಾಣ್ತಾ ಐತೆ. ಹಾಂ
ಈಗ ನೆಕ್ಸ್ಟ್ ಇನ್ನು ಈಗ ಶುರುವಾಗುತ್ತೆ ಈಗ.
ಹ್ಞೂ
ಈಗ ಮಿನಿಮಮ್ ಅಂತಂದ್ರೆ ಇದ್ರಲ್ಲಿ ಒಂದು ಇನ್ನೂರು ಕೆ ಜಿ ಮೇಲೆ ಇಳುವರಿ ತಾತ ಇದರಲ್ಲಿ.
ಬಟರ್ ಫ್ರೂಟ್ ಏನಕ್ಕೆ ಯೂಸ್ ಮಾಡ್ತಾರೆ?
ಬೆಣ್ಣೆಹಣ್ಣು ಜ್ಯೂಸು, ಗ್ರೀನ್ ಕಲರ್ ಜ್ಯೂಸ್ ಬರುತ್ತಲ್ಲ ನಿಮ್ಗೆ ಅಂಗಡಿನಲ್ಲಿ, ಬಟರ್ ಫ್ರೂಟ್ ಅದೇ ಇದು ನೋಡಿ.
ಹ್ಞೂ ಹ್ಞೂ ಹಾಂ
ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಇಲ್ಲೆಲ್ಲ ಫ್ಲವರ್ ಆಗಿದೆಯಲ್ಲ, ಈಗ ಎಷ್ಟೈತೆ ಅದು ಫ್ಲವರ್.
ಹಾಂ ಕಾಣ್ತಾ ಇದೆ.
ಈಗ ಒಂದು ಕುಚ್ಚಲ್ ಆಗಿರೋದ್ರಲ್ಲಿ ಅದ್ರಲ್ಲಿ ಎರಡು ಕಾಯಿ ಬರಲಿ ಮೂರು ಕಾಯಿ ಬರಲಿ ಸಾಕು ನಮಗೆ.
ವಶ್ಯ ಬರಲ್ಲ ಹೂವು.
ಹಾಂ, ಅಲ್ಲಿ ನೋಡಿ ಫ್ಲವರ್ ನೋಡಿ ಎಷ್ಟಾಯ್ತು ಈಗ. ಈಗ ಎರಡನೇ ಬ್ಯಾಚ್ ಬರುತ್ತೆ, ಈಗ ಮೊದಲನೇ ಬ್ಯಾಚ್ ಮುಗ್ದೈತೆ. ವರ್ಷದಲ್ಲಿ ನಿಮಗೆ ಎರಡು ಬ್ಯಾಚ್ ಬರ್ತದೆ.
ಹ್ಞೂ ಹ್ಞೂ
ಈ ಸತಿ ಮಿನಿಮಮ್ ಅಂತಂದ್ರೆ ಒಂದು ಇನ್ನೂರಿಂದ ಮುನ್ನೂರು ಕೆ ಜಿ ಮೇಲೆ ಇಳುವರಿ ಕೊಡುತ್ತೆ ಈ ಗಿಡ, ಒಂದೇ ಗಿಡ ಆವರೇಜ್ ನಿಮಗೆ ಇಳುವರಿ ಅದು.
ಒಂದೇ ಗಿಡ ಇದು ಕೆಳಗಡೆ ಬಿಡುತ್ತಲ್ವಾ?
ಹಾಂ, ಏಲಕ್ಕಿ ಅದು. ಇದು ನಾಟಿ ಇದು.
ಬುಡ್ಸಿದ್ರಾ ನಾಟಿನ?
ಇದು ನೋಡಿ ಅದೆಲ್ಲ ನಾಟಿ ನೋಡಿ, ಇದೆಲ್ಲ ನಾಟಿ ಎಸ್ ಕೆ ಪಿ ಫೋರ್ಟೀನ್ ಇದು.
ಹ್ಞೂ
ಇದೆಲ್ಲ ತೆಗ್ದಾಕ್ಬಿಟ್ಟು ಈಗ ನಲ್ಯಾಣಿ ಗ್ರೀನ್ ಗೋಲ್ಡ್ ಮಾಡ್ತೀನಿ ಇದಕ್ಕೆ.
ಅಲ್ಲಲ್ಲೇ
ಕಲ್ಯಾಣಿ ಗ್ರೀನ್ ಗೋಲ್ಡು.
ನಲ್ಯಾಣಿ ಗ್ರೀನ್ ಗೋಲ್ಡು ನಮ್ಮ ನಿಮಗೆ ಬಯಲುಸೀಮೆ ವೆದರಿಗೆ ಸೂಕ್ತವಾಗಿರೋ ಅಂತ ತಳಿ. ಸೊ ಹಂಗೆ ನಲ್ಯಾಣಿ ಗ್ರೀನ್ ಮಾಡ್ತೀನಿ.
ಇದು ನೆಲದಿಂದ ಒಂಚೂರು ಮೇಕ್ ಬರುತ್ತಲ್ಲ,
ಹ್ಞೂ, ಮೇಲೆ ಬರುತ್ತೆ. ಮತ್ತು ಇದರಲ್ಲಿ ನಿಮಗೆ ಇಲ್ಲಿ ಕಂದು ಮೇಲ್ಗಡೆ ಬಂದು ಏಲಕ್ಕಿ ಕಾಯಿ ಬಿಡುತ್ತೆ. ನಿಮಗೆ ನಾಟಿ ಗಿಡ ಹೆಂಗೆ ಮಾಡುತ್ತೆ ಅಂತಂದ್ರೆ ಹಿಂಗೆ ಬಳ್ಳಿ ಥರ ಬರ್ತದೆ, ಬಳ್ಳಿ ಬಂದು ಬಿಡುತ್ತೆ.
ನೆಲ ನೆಲದಲ್ಲೇ
ಆಮೇಲೆ ಎಲೆ ಅಗ್ಲ ಇರುತ್ತೆ ಇದಕ್ಕಿಂತನೂ.
ಹ್ಞೂ ಹ್ಞೂ
ಮತ್ತು ನಿಮ್ಮ ನಲ್ಯಾಣಿ ಗ್ರೀನ್ ಗೋಲ್ಡ್ ಮಿನಿಮಮ್ ಒಂದು ಏಳು ಅಡಿ ಮೇಲೆ ಹೈಟ್ ಇರುತ್ತೆ, ನಮಗಿಂತ ಇಷ್ಟು ಹೈಟ್ ಇರುತ್ತೆ. ಸೊ ನಿಮಗೆ ಎರಡೂವರೆಯಿಂದ ಮೂರು ಕೆ ಜಿಗಳವರೆಗೂ ಇಳುವರಿ ಕೊಡೋ ಅಂತ ಸಸಿಗಳಿದ್ದಾವೆ.
ಕಲ್ಯಾಣಿ ಗ್ರೀನ್ ಗೋಲ್ಡು. ಹ್ಞೂ ಏನು ಗಿಡ ಅದು?
ಇದು ಆಪಲ್ ಬೇರೆ ಅಂತ ಇದು.
ಆಲ್ರೆಡಿ ಇದು ಕ್ರಾಫ್ಟ್ ಬಂದೈತೆ ಆಲ್ರೆಡಿ. ಈಗ ಬನ್ನಿ ಇಲ್ಲಿ, ನಿಮ್ಗೆ ಇದು ತೋರಿಸ್ತೀನಿ ಬನ್ನಿ.
ಈಗ ಕಾಫಿ ಯಾವ
ಆ ಗಿಡ ಎಲ್ಲ ಹಾಕಿದ್ದೀನಿ ನೋಡಿ.
ರೋಬಸ್ಟ್ ಅಂತಲ್ಲ ಏನೋ ಬರುತ್ತೆ ಅದು.
ಚಕ್ಕೋತ ಹಾಂ ಚಕ್ಕೋತ
ಹ್ಞೂ ರೋಬಾಸ್ಟ್ ಅಂತ ಹೇಳ್ತಾರೆ, ನೋಡ್ಕೊಂಡು ಮಾಡಿ ನೋಡಿ ಎಲ್ಲ.
ಅಲ್ಲಿ ದೊಡ್ಡದಿದ್ರೆ ಒಂದು ಚಕ್ಕೋತ ಎಷ್ಟು ಗಿಡದು ನಮಗೊಂದು ಚಕ್ಕೋತ ಒಂದು ಕೊಟ್ಬಿಡಿ.
ಯಾವುದು ಕೊಡ್ತೀನಿ ಕೊಡ್ತೀನಿ ನೋಡಿ. ಇದು ಜಾಗ ಹೆಂಗೆ ಚೆನ್ನಾಗಿ ಡೆವಲಪ್ಮೆಂಟ್ ಇಲ್ವಾ ನೋಡಿ, ಹೆಂಗಿದೆ ಗಿಡ ಶೈನಿಂಗ್.
ಹಾಂ ಚೆನ್ನಾಗೈತೆ. ಸಣ್ಣ ಗಿಡ ತಾನೇ ನೀವು ಇಟ್ಟಿದ್ದೀರಾ?
ಸಣ್ಣ ಗಿಡ ನಾನು ಹಾಕಿದ್ದು. ನನ್ನ ವೀಡಿಯೋಸಲ್ಲಿ ನಿಮಗೆ ಹಳೆ ವೀಡಿಯೋಸ್ ಕೆತ್ತಿದ್ರೆ ಇಷ್ಟತ್ರ ಗಿಡದ ಒಂದಡಿ ಗಿಡದಿಂದನೂ ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ.
ಅದೇ ನಾವು ಬೆಳೆಸೋ.
ಹಾಂ ಹಾಂ
ಇವಾಗಲೂ ಪೂರ್ತಿ ಒಂದು ಎಕರೆ ಪೂರ್ತಿ ನೋಡಿ. ಇಲ್ಲಿ ಇದೊಂದೇ ಅಲ್ಲ ನೋಡಿ, ತಲಗಡೆ ಹೊಲದಲ್ಲೆಲ್ಲ ಇಲ್ಲಿ ಎಲ್ಲ ಗಿಡದಲ್ಲೂ ಇಲ್ಲೆಲ್ಲ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇನ್ನು ಅದ್ರ ತಲಗಡೆ ಒಂದು ಹೊಲ ಐತೆ, ಅದರಲ್ಲೂ ಐತೆ. ಬನ್ನಿ ತೋರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ ಬನ್ನಿ. ನಿಂಬೆ ಗಿಡ ತೋರಿಸ್ತೀನಿ. ಸೀಸನ್ ವೆರೈಟಿ ಅಂತ ಏನು ನಾವು ಹೇಳ್ತೀವಲ್ಲ, ಕಾಗ್ಜಿ ಲೆಮನ್ ಅಂತೇಳಿ.
ಹಾಂ ಇದೆಯಾ ಕಾಫಿ ಲೆಮನ್ ಇದೆಯಾ?
ಹಾಂ, ಅಲ್ಲಿ ನೋಡಿ ಕಾಯಿ ಇದೆ, ಕುಯ್ಕೇಳಿ.
ಹ್ಞೂ ನಾನು ಇದೆ ಇದು ಕೆಂಪು ಕಲರ್ ಬರುತ್ತಲ್ಲ, ಕೆಂಪು ಕಲರು.
ಸರಿ ತಾನೇ? ಈಗ ನಿಮ್ಮ ಕೈಲಲ್ಲೇ ಐತೆ, ಓಪನ್ ಮಾಡಿ ಅದನ್ನು ಕಟ್ ಮಾಡಿ, ಕಟ್ ಮಾಡಿ, ಬಾಯಲ್ಲೇ ಕಟ್ ಮಾಡಿ ಕೊಡಿ, ಇಲ್ಲಿ ಮಾಡ್ಕೊಡ್ತೀನಿ.
ಹ್ಞೂ ಹಂಗೆ ಇದೇನು ಹಿಂಗೈತೆ ಗಿಡ?
ಮುದ್ದುರಾಗ ಬಂದೈತೆ.
ಹ್ಞೂ ಸಖತ್ತಾಗಿದೆ.
ಬೀಜ ಇದೆಯಾ?
ಹ್ಞೂ ಬೀಜ ಐತಲ್ಲ, ಇದು ಬೀಜ ಅಲ್ವಾ?
ಹ್ಞೂ,
ಹ್ಞೂ
ಹ್ಞೂ
ಬೀಜ ಇರೋ ಅಂಥದ್ದು. ಮತ್ತು ಈ ನರ್ಗೆ ಇದೆಯಲ್ಲ, ಈ ನರ್ಗೆ ಬಂದು ನಿಮಗೆ ಜ ಒಳಗಡೆ ತೆಳುಗಿರುತ್ತೆ, ಅದಕ್ಕೆ ಕಾಗಜಿ ಅನ್ನೋದು. ಮತ್ತು ಮೇಲ್ಗಡೆ ಸಿಪ್ಪೆ ಮತ್ತು ತೆಳು ಇರಬೇಕು. ಹಿಂದಿನಲ್ಲಿ ಪೇಪರ್ನ ಕಾಗಜಿ ಅಂತೀವಿ. ಕಾಗಜಿ ಥರ ಪೇಪರ್ ಥರ ತೆಳು ಇರೋ ನಿಮ್ಮೇಲೆ ಕಾಗಜಿ ಅಂತ ಕರೆಯೋದು. ಇದಿದೆಯಲ್ಲ ನೋಡಿ, ಜ್ಯೂಸ್ ಕಂಟೆಂಟ್ ಎಷ್ಟಿರುತ್ತೆ ಅಂತ.
ಹ್ಞೂ ರಸ ಬರ್ಬೇಕು, ರಸ ಬರಕಲ್ಲ. ಕೆಲವು ಹಣ್ಣು ಹೋದ್ರೂ ರಸನೇ ಬರ್ತಾ ಇರಕ್ಕಲ್ಲ.
ಬೆಂಡು
ಇದು ಅರ್ಧ ಈ ಇದ್ರಲ್ಲಿ ನೋಡಿಲ್ಲಿ.
ಬೆಂಡು ಹೆಂಗೆ ಹೆಂಗೆ? ಹ್ಞೂ ಹ್ಞೂ
ಹ್ಞೂ
ಇದಕ್ಕೆ ಔಷಧಿ ಸಿಂಪಡಣೆ ಸರಿ ಆಗುತ್ತಲ್ವಾ ಇದಕ್ಕೆ?
ಹಾಂ, ಸಿಂಪಡಣೆ ಮಾಡಿ ಸರಿ ಆಗುತ್ತೆ. ಯಾಕೆ ನಿಮಗೆ ಹಿಂದೆ ಅಂದರೆ ನೋಡಿ, ಒಳಗಡೆ ನರ್ಗೆ ಇದೆಯಲ್ಲ ನೋಡಿ, ಅದು ಪೇಪರ್ ಥರ ನೋಡಿ, ಏನು ಉಳ್ಕೊಳ್ಳಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಏನು ಉಳ್ಕೊಳ್ಳೇ ಇಲ್ಲ ಅದು, ಇಲ್ಲ ಕೆಲವಲ್ಲ ಅದು.
ಅದಕ್ಕೆ ಕಾಗಜಿ ಅನ್ನೋದು ಪೂರ್ತಿ ಹಿಂಡ್ಬೋದು. ತೆಳು ಇರುತ್ತಲ್ಲ, ಸಿಪ್ಪೆ ಈಸಿ ಅಲ್ಲ, ಹಿಂಡಕ್ಕೆ ಈಸಿ.
ಇದು ಉಪ್ಪಿನಕಾಯಿ ಒಯ್ಯೋಕ್ಕಾಗಲ್ಲ ಹಂಗಾರೆ?
ಹಾಂ ಮಾಡ್ತಾರೆ ಕಾಗಜಿ ಲೆಮನ್ನಲ್ಲಿ ಉಪ್ಪಿನಕಾಯಿ ಮಾಡೋದು.
ಇದು ಉಪ್ಪಿನಕಾಯಿ ಒಯ್ಯೋಕ್ಕಾಗಲ್ವಾ?
ನಮ್ಮ ಮನೇಲಿದೆ, ನಾನು ತಂದಿದ್ದೀನಿ ಬಿಜಾಪುರಕ್ಕೆ ಹೋಯ್ನಲ್ಲ ಇದಕ್ಕೆ.
ಈಗ ಮೊನ್ನೆ ಇದಾಯ್ತಲ್ಲ.
ಮೊನ್ನೆ ನಾನು ಧಾರವಾಡ ಇದಕ್ಕೆ ಪ್ರೋಗ್ರಾಮ್ಗೆ ಹೋಯ್ನಲ್ಲ, ಅಲ್ಲಿ ತಂದಿದ್ದೀನಿ ಕಾಗಜಿ ನೆಮ್ಮೆದೆ ನಿಮಗೆ ಉಪ್ಪಿನಕಾಯಿ ಮಾಡ್ತಾರೆ. ತೆಳು ಇರಬೇಕು, ಅತಿ ದಪ್ಪ ಏರೇ ಅದು ಕರಗಲ್ಲ, ಇದು ಬೇಗ ಕರಗುತ್ತೆ.
ಹ್ಞೂ
ಆಮೇಲೆ ಈ ನರ್ಗೆ ಇದೆಯಲ್ಲ, ಈ ನರ್ಗೆ ನೋಡಿ ಎಷ್ಟು ತೆಳುಗಿದೆ.
ಹ್ಞೂ
ನಿಮ್ಮ ಮನೆಯಲ್ಲಿ ನಾರ್ಮಲ್ ನಾಟಿ ನಿಂಬೆ ಇರುತ್ತಲ್ಲ, ಅದ್ರದ್ದು ನರ್ಗೆ ದಪ್ಪ ಇರ್ತದೆ.
ಹ್ಞೂ ಪೇಪರ್ ಇದ್ದಂಗೆ ಇದೆ ಇದು. ಒಳಗಡೆ ಹಂಗಂಗೆ ಇರುತ್ತೆ ಮೆತ್ತನೂ.
ಆಗ ನಿಮಗೆ ನರ್ಗೆ ದಪ್ಪ ಇರಿ ಹಿಂಡಕ್ಕಾಗಲ್ಲ, ಒಳಗೆ ಪ್ರೆಷರ್ ಕೊಡ್ತದೆ. ಇದು ನೋಡಿ ಈಸಿಯಾಗಿ ಹಿಂಡ್ಬೋದು. ನೋಡಿ ಅದು ಎಷ್ಟು ನರ್ಗೆ ಎಷ್ಟು ತೆಳ್ಳಗಿದೆ. ಇದಕ್ಕೆ ಕಾಗಜಿ ಅಂತ ಕರೆಯೋದು ನಾವು. ಕಾಗಜಿ ಅಂದರೆ ಏನು ಅಂದ್ರೆ ಇದೆ ಮೇಯ್ನ್.
ಈಗಾಗಲೇ ಸ್ಟಾರ್ಟ್ ಆಗಿರ್ಬೇಕಲ್ಲ ಹೂವು, ಫ್ಲವರ್ ಆಯ್ತಾ?
ಹಾಂ, ಆಲ್ರೆಡಿ ಸ್ಟಾರ್ಟ್ ಆಗೈತೆ, ಆಲ್ರೆಡಿ ಕಾಯಿ ಇದಾವೆ ನೋಡಿ, ತೋರಿಸ್ತೀನಿ ನಿಮ್ಗೆ. ಕತ್ಲೆ ಅಲ್ವಾ ನೋಡಿ ಇಲ್ಲಿ, ಇಲ್ಲಿ ನೋಡಿ
ಹ್ಞೂ ಹ್ಞೂ ಐತೆ ಐತೆ.
ಆಯ್ತಾ, ಅಲ್ಲೆಲ್ಲ ಇದೆ ನೋಡಿ ಇಲ್ಲಿ.
ಹ್ಞೂ
ಆಲ್ರೆಡಿ ನಿಮಗೆ ಕೆಳಗಡೆ ಬಂದರೆ ಕಾಯಿ ಬರೀ ಕಾಯಿ ಇದೆ, ಹಣ್ಣಿರೋ ತೋರಿಸ್ತೀನಿ. ಕತ್ಲೆ ಎಲ್ಲ ಹಂಗೆ ಕಾಣ್ತಾ ಇಲ್ಲ ನೋಡಿ ಇಲ್ಲಿ,
ಆಯ್ತು.
ಇಲ್ಲೇ
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೊಂಚಲು ಗೊಂಚಲು, ಒಂದು ಗೊಂಚಲು ಎಷ್ಟೋ ಕಾಯೋಣ.
ಹ್ಞೂ ಹ್ಞೂ
ಈಗ ನೋಡಿ, ಈಗ
ಏಳೆಂಟು ಅದಾವ ಅಲ್ಲಿ ಬಿಡಿ.
ನೋಡಿ ಇಲ್ಲೆಲ್ಲ ಆಯ್ತು ನೋಡಿ, ಎಲ್ಲ ಆಗೈತೆ, ಇಲ್ಲೆಲ್ಲ ಆಗಿದೆ.
ಹ್ಞೂ ಹ್ಞೂ
ಕಟ್ ಹಿಂಗೆ ಕರೆಕ್ಟಾಗಿ ಇನ್ನು ಮೂರು ತಿಂಗಳಿಗೆ ನಿಮಗೆ ಎಷ್ಟು ಕಾಯಿ ಕಾಣಿಸುತ್ತೆ ಅಂದರೆ ಅದು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ಬಟ್ ಈ ಗಿಡಕ್ಕೆ ಯಾಕೆ ರೋಗ ಬಂದೈತೆ ಅಂತಂದರೆ ಮುದು ರೋಗ ಒಂದಾಯ್ತು, ಎರಡನೇದು ಕಾಂಡ ಕೊರೆಯೋ ರೋಗ ಜಾಸ್ತಿ ಆಗ್ಬಿಡ್ತೈತೆ. ಇಲ್ಲಿ ನೋಡಿ, ಇಲ್ಲಿ
ಅದಕ್ಕೇನು ಮಾಡ್ಬೇಕು? ಕಾ
ಅದು ಗ್ರೀಸ್ ಮೆತ್ತಬೇಕು. ನಾನು ಗ್ರೀಸ್ ಮೆತ್ತಿ ಈಗ ಆಲ್ರೆಡಿ ಕಮ್ಮಿ ಆಗೈತೆ. ಈಗ ಅದು ಇಲ್ಲಿ ಸೋರೋದಿಲ್ಲಿ ಈಗ ಕಮ್ಮಿ ಆಗೈತೆ.
ಹಾಂ ಹಾಂ
ಮೆಡಿಸಿನ್ ಎಲ್ಲ ಹಾಕಿ ಕಮ್ಮಿ ಮಾಡಿದ್ದೀನಿ ಇದಕ್ಕೀಗ. ಈಗ ಈ ಗಿಡದಲ್ಲಿ ಹಾಂ, ಆಮೇಲೆ ನೋಡಿ ಈಗ ಈ ಗಿಡ ಐತಲ್ಲ, ಈಗ ಒಂದೇ ಒಂದು ಮುಳ್ಳು ತೋರಿಸ್ಬಿಡು ನೋಡೋಣ.
ಅವು ಹೊಡಿತಿರ್ಬೇಕಾ? ಹ್ಞೂ ಹ್ಞೂ
ಮೇಯ್ನ್ ಅದನ್ನ ನೋಡ್ಬೇಕು ನೀವು. ಹಿಡ್ಕೊಳ್ಳಿ ಗಿಡನ, ಮುಟ್ಟಿ ಒಂದೇ ಒಂದು ಮುಳ್ಳು ತೋರಿಸಿ ಹೇಳಿ. ತುದಿ ಚುಗ್ರಲ್ಲಿ ಇರ್ತೈತೆ ನಿಮ್ಗೆ, ಅಲ್ಲಿ ಗಿಡದಲ್ಲಿ ತೋರಿಸಿದ್ನಲ್ಲ ನೋಡಿ, ಇಲ್ಲಿ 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 ಚುಗುರು ಮುಳ್ಳು
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಇಲ್ಲ ಐತಾ? ಬಟ್ ಕೊಂಬೆನೆಲ್ಲ ಎಲ್ಲೈತೆ ನೋಡಿ, ಎಲ್ಲೈತೆ ನೋಡೋಣ.
ಈ ಗೆಡ್ಡೆ ಐತೆ ಕೊಂಬಲೆಲ್ಲ
ಈ ಕಡೆ ನುಸ್ತ ಆ ಕಡೆ ಬರ್ಬೋದು. ಈ ಗಿಡದಲ್ಲಿ ಎಲ್ಲಾರು ಒಂದು ಮುಳ್ಳೈತೆ ನೋಡೋಣ ನೋಡಿ.
ಹ್ಞೂ ಇಲ್ಲ
ಕುಯ್ಕೊಳ್ಳೋದು ಅನುಕೂಲ ಆಗುತ್ತೆ ಕಾಳ್ರಿಗೆ,
ಹಾಂ, ಅಲ್ಲ ಕಳ್ಳರಿಗೆ ಅಂತಲ್ಲ, ಈಗ ನೀವು ಎಕರೆಗಟ್ಟಲೆ ನಿಂಬೆ ಮಾಡಿದಾಗ ಕಾಯಿ ಕುಯ್ಯೋಕೆ ನಿಮ್ಗೆ ಈಸಿ ಅಲ್ಲ.
ಕುಯ್ಯಕ್ಕೆ ಅನುಕೂಲ. ಹ್ಞೂ ಚುಚ್ಚಕ್ಲ ಪಚ್ಚಕ್ಲ.
ನೋಡಿ ಆಲ್ರೆಡಿ ಇಲ್ಲಿ ಕಾಯಿ ಅವೇ ನೋಡಿ ಇಲ್ಲಿ. ರೋಗ ಬರಲಿಲ್ಲ ಅಂದ್ರೆ ಇನ್ನೂ ಕಾಯಿ ಇರೋದು, ರೋಗ ಬರೋ ಹೊತ್ತಿಗೆ ಫುಲ್ ಕಮ್ಮಿ ಆಗ್ಬಿಟ್ಟೈತೆ. ವರ್ಷ ಪೂರ್ತಿ ಹಿಂಗೆ ಇರ್ತದೆ ಕಾಯಿ ಯಾವಾಗಲೂ. ಈಗ ಮೆಡಿಸಿನ್ ಹಾಕಿದ್ಮೇಲೆ ಕಮ್ಮಿ ಆಯ್ತು, ಇನ್ನೂ ಜಾಸ್ತಿ ಆಯ್ತು ರೋಗ. ಈಗ ಮೆಡಿಸಿನ್ ಹಾಕಿದ್ಮೇಲೆ ಡ್ರಾಪ್ ಔಟ್ ಆಗೈತೆ.
ನೀವು ಮೆಡಿಸಿನ್ ಏನು ಹಾಕ್ತೀರಾ?
ಮಾಮೂಲಿ ಇದು ಇದಕ್ಕೆ ನೋಡಿ ಇಲ್ಲಿ ಹೊಡೆದು ವೈಟ್ ಪ್ಯಾಚಸ್ ಬಂದಿದ್ದು ಗೊತ್ತಾ, ಇದೆಲ್ಲ ಮೆಡಿಸಿನ್ ಕೊಟ್ಟಿರೋದು.
ಹಾಂ, ಎಂತ?
ಇದಕ್ಕೆ ಮೆಣಸಿನ್ಕಾಯಿ ಹೊಡಿತೀವಲ್ಲ ಅದೇ ಔಷಧಿ. ಮುದುರು ರೋಗಕ್ಕೆ ಮೆಣಸಿನ ಗಿಡಕ್ಕೆ ಬರುತ್ತಲ್ಲ ಅದೇ.
ಹ್ಞೂ ಹ್ಞೂ ಹ್ಞೂ
ಬನ್ನಿ ನೋಡಿ ಅಲ್ಲಿ ಗೇಣು
ಮಾರ್ಕ್ ಐತಲ್ಲ.
ಮಾರ್ಕಿತ್ತಲ್ಲ, ಇದು ಗ್ರಾಫ್ಟೆಡ್ ಗಿಡ.
ಹ್ಞೂ ಮೂಸಂಬಿ ಕ್ಲೋಸ್ ಆಗಿ ಕ್ಲೋಸ್ ಆಗ್ಯಾವ.
ಈ ಥರ ನಿಮ್ಗೆ ಗೇಣಿದ್ರೆ ಮುಸುಂಬಿ ಈಗ ಸೀಸನ್ ಮುಗ್ದಿದೆ. ನಿಂಬೆ ಕಿತ್ಲೆ ಎಲ್ಲ ಒಂದು ಸೀಸನ್ ನಿಮಗೆ ಒಂದ್ಸಲ ಸರಿಯಾಗಿ ಇಳುವರಿ ಕೊಟ್ಬಿಟ್ಟು ಸ್ಟಾಪ್ ಆಗ್ಬಿಡುತ್ತೆ.
ಹ್ಞೂ
ಇದು ಆಲ್ರೆಡಿ ಸ್ಟಾಪ್ ಆಯ್ತು. ಈ ಸತಿ ನಾವು ಸರಿಯಾಗಿ ಮೇಂಟೈನ್ ಮಾಡ್ದಲ್ಲ ಸುಮಾರು ಹಣ್ಣು ಇದ್ರಲ್ಲಿ ವೇಸ್ಟ್ ಆಯ್ತು ನಮಗೆ. ಇದು ಅಷ್ಟೇ ನಿಮಗೆ ಮೂಸಂಬಿ ಗ್ರಾಫ್ಟೆಡ್ ವೆರೈಟಿ ನೋಡಿ, ಎಲ್ಲೂ ಮುಳ್ಳಿಲ್ಲ ಇದ್ರೊಳಗೆ ನೋಡಿ, ಎಲ್ಲೂ ಮುಳ್ಳಿಲ್ಲ. ಸೇಮ್ ಸೀಬೆ ಗಿಡ ಥರ ಎಲ್ಲ ಜಾಕೆ ಮಾಡಿ ನೋಡಿ ಪೂರ್ತಿ. ಈ ಕೊಂಬೆ ಈ ಕೊಂಬೆ ಈ ಕೊಂಬೆ ಇದೆಯಲ್ಲ, ಈ ಕೊಂಬೆ ಕತ್ತರಿಸ್ತಾರಿದ.
ಹಾಂ
ಈ ಕೊಂಬೆನ ಇಕ್ಲು ಬಂದ್ಮೇಲೆ ಇಲ್ಲಿ ಹೊಡಿತಾರೆ, ಇದ ಇಲ್ಲಿಗೆ ಇಲ್ಲಿ ಹೊಡಿತಾರೆ.
ಇಲ್ಲಿಗೆ. ಹ್ಞೂ
ಹೊಡೆದ್ಮೇಲೆ ಇದರಲ್ಲಿ ಇರೋ ಚಕ್ಕೆ ಎತ್ತುತ್ತಾರೆ. ಅದೇ ನಿಮಗೆ ರೋಲ್ ಆಗೋದು.
ಹಾಂ ಹಾಂ ಹಾಂ
ಹ್ಞೂ ಹ್ಞೂ
ಈಗ ಇಲ್ಲಿ ಉದ್ದಕ್ಕೆ ಇದನ್ನು ಗಿಗ್ಲಿ ಬಿಟ್ಟಿದ, ಇದು ಗಿಗ್ಲಿ ಬಿಟ್ಟು ಎತ್ತಿರೆ ಅದು ಏನು ಮತ್ತೆ ಒಣಗದಂಗೆ ಒಣಗದಂಗೆ ಸುತ್ಕೆತ್ತೈತಿ ನಿಮಗೆ.
ಹಾಂ ಸರಿ.
ಅದೇ ರೋಲ್ ಚಕ್ಕೆ.
ಈ ಈ ಈ
ಮಾಮೂಲಿ ಮರದ ಚಕ್ಕೆ ಅಂತಂದ್ರೆ ಮರ ಬಲ್ತಾಗ ಇದ್ರಲ್ಲಿ ಎತ್ತಾರಲ್ಲ, ಅದು ದಪ್ಪ ಚಕ್ಕೆ. ರೋಲ್ ಚಕ್ಕೆಗೇನೆ ಡಿಮ್ಯಾಂಡ್ ಜಾಸ್ತಿ.
ಹ್ಞೂ ಹ್ಞೂ
ಹಾಗೆ
ಇಷ್ಟೇ ಲಾಸ್ಟಾ?
ಅದು ಹಿಂಗೆ ಈ ಥರ ಈ ಥರ ಹೋಗಿದ್ದಾಗ ಮಾತ್ರ ಎತ್ಕೊಳ್ಳೋದು.
ಅಷ್ಟೇ ಅಷ್ಟು ಬಾರ್ಡ್ರ್ ಇದು ತೋಟ. ಹಾಂ,
ಈ ಮೇನ್ ಈ ಕೊಂಬೆ ಅಂದರೆ ಹಿಂಗೆ ಮೇಕ್ ಹೋಗಿರೋವೆಲ್ಲ.
ಅವು ಎತ್ಕೋತಾರೆ. ಮೇನ್ ಬುಡದಲ್ಲಿ ಎತ್ಬಿಟ್ರೆ ಮರಳಾಗ್ಬಿಡುತ್ತೆ.
ಸರಿ ಸರಿ.
ಈಗ ಆಲ್ರೆಡಿ ಇದನ್ನ ಈಗ ಈ ವರ್ಷ ಎತ್ಬೋದು ಬೇಕಾದ್ರೆ ಚಕ್ಕೆ. ನೋಡಿ ಇಲ್ಲೆಲ್ಲ ಗ್ರೀನ್ ಗ್ರೀನ್ ಇದೆಯಲ್ಲ, ಈ ಕೊಂಬೆಗಳೆಲ್ಲ ಎತ್ಕೋಬೋದು ಇವಕ್ಕೆ. ಈಗ ಕತ್ತರಿಸ್ಕೊಂಡಿವ ಈಗ ಇಲ್ಲಿ ಐತಲ್ಲ, ಇದು ಪೂರ್ತಿ ಇದ್ದಲ್ಲಿ ಎತ್ಬೋದು ಇವರಲ್ಲಿ.
ಅದು ಇದು
ಆ ಗ್ರೀನ್ ಅವಲ್ಲ
ಈಗ ಇದು ಇದು ಹೊಡೆದ್ರೆ ಇನ್ನೂ ನಾಲ್ಕು ಇಕ್ಲು ಜಾಸ್ತಿ ಹೊಡಿತೇವೆ.
ಹಾಂ
ಹ್ಞೂ ಹ್ಞೂ
ದಪ್ಪ ಕೊಂಬೆಲೆ ಎತ್ತಕ್ಕಲ್ಲ, ಈ ಇಕ್ಲಲ್ಲಿ ಎತ್ಕೋತೀವಿ ಚಕ್ಕೆನ, ಈ ಇಕ್ಲಲ್ಲಿ ಹಾಂ ಕೌಟ್ ಹೊಡ್ಕತ್ತವೆ.
ಹಾಂ ಹಿಂಗೆ ಆ ಕಡೆ ಈ ಕಡೆ ತೋಟ್ಲು ಹೊಡ್ಕೊತವೆ.
ಅದು ಹೊಡ್ಕೊನೆ ಹಂಗೆ ಬಿಡ್ಕತ್ತೀವಿ.
ಇಲ್ಲಿ ಗ್ರೀನ್ ಇದೆ ನೋಡಿ, ದಪ್ಪದು ದಪ್ಪ ಐತೆ ಇದು. ಎತ್ತಿಲ್ಲ ಎತ್ತೋಗದಲ್ವ ಇದಾ?
ಇದ್ರಲ್ಲಿ ಎತ್ಬೋದು, ಇದರಲ್ಲಿ ಇದರಲ್ಲೇ ಎತ್ಬೋದು, ಇದು ಯಾ ಎತ್ಬೋದು ಅದರಲ್ಲಿ.
ಅದಲ್ಲ, ಇದು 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 ಹ್ಞೂ ಹ್ಞೂ
ನೋಡಿ ಇಲ್ಲಿ ಇದೆಯಲ್ಲ, ಇದ್ರಲ್ಲಿ ಎತ್ಬೋದು. ಈ ಕೊನೆ ಕತ್ತರಿಸಿದ್ರೆ ಇವು ದಪ್ಪ ಅದಾವೆ ಇವು.
ಹಾಂ ಹಾಂ ಅವೆಲ್ಲ.
ಅವು ಇಕ್ಲು ಹೊಡಿತವಾಗ ಅವು ಕಟ್ ಮಾಡ್ಕೊಳ್ಳೋದು.
ಮತ್ತು ಅವು ಕಟ್ ಮಾಡ್ಕೊಳ್ಳೋದು.
ನೋಡಿ ಇದು ಅಲಾಬೆ ಸರ್ಪ್ರೈಸ್ ಅಂತ ಹೇಳಿ ಸೀಬೆ. ನೋಡಿ ಇದು ಸರ್ವಸಂಬಾರೆ. ನೋಡಿ ಇಲ್ಲಿ ಒಂದಿದೆ, ಇಲ್ಲೂ ದೊಡ್ಡ ಮರ ನೋಡಿ ಎಷ್ಟು ಐತಿ ಇದು. ಅದೇ ಪಲಾವೆಲೆ ಗಿಡ,
ಹ್ಞೂ
ಹಾಂ ಹಾಂ ಹಾಂ
ಅಲ್ಲೂ ಆ ಗಿಡನೂ ಇಷ್ಟೇ ಹತ್ರ ಐತೆ ಅದುವೇ.
ಹ್ಞೂ ಹ್ಞೂ
ನೋಡಿ ಇದು ಅಲಾಬೆ ಸರ್ಪ್ರೈಸ್ ಅಂತ ಸೀಬೆ. ನೋಡಿ ಅದೇ ಬೇರೆ ಸೀಬೆ, ಇಲ್ಲೊಂದು ಸೀಬೆ ಐತೆ, ಅಲ್ಲೊಂದು, ಅದೇ ಬೇರೆ ತಳಿ.
ನಿಮ್ಮ ಪ್ಯಾಕೆಟ್ ಎಲ್ಲ ಬಿಟ್ಟದಿಲ್ಲ ಅಡಿಕೆವ ಇವೆಲ್ಲ ಬಿಟ್ಟು ಉಟ್ಕೊಂಬ.
ಯಾವ ಹಾಂ ಅಲ್ಲೇ ನನ್ನ ಫ್ರೆಂಡು ತಂದ್ಕೊಟ್ಟಿದ್ದು.
ಹಾಂ
ಮೂರುವರೆ ಸಾವಿರ ರೂಪಾಯಿ ಗಿಡ.
ಹಾಂ
ಇದ್ರಲ್ಲಿ ನಾಟಿ ಗಿಡ ಬರುತ್ತೆ ಎಂಟುನೂರು ರೂಪಾಯಿ ಗಿಡ. ಈ ನಾಟಿ ಗಿಡನೂ ಇದೆ ಇದರಲ್ಲಿ. ರಂಬೂಟನ್ ಅಂತೇಳಿ ಯೂನಿವರ್ಸಲ್ ಪ್ಲಾಂಟ್ ಇದು. ಬಡ ಯಾಕೋ ವೀಕ್ ಆಗಿದೆ ಗಿಡ. ಮುಂದೆ ಇದಾವೆ. ಮತ್ತೆ ಆ ಕಡೆ ಮೇಲೆ ಗಜನಿಂಬೆ ಹಾಕಿದ್ದೀನಿ. ಗಜನಿಂಬೆ ಒಂದು ತೋರಿಸ್ತೀನಿ ಬನ್ನಿ. ಅದೇ ನೀವು ಸಪೋಟ ಗಿಡ ಹೇಳಿದ್ನಲ್ಲ, ನೋಡಿ ಇಲ್ಲಿದೆ ಸಪೋಟ. ಒಂದು ಇನ್ನೂರು ಇನ್ನೂರೈವತ್ತು ಕೆ ಜಿ ಮೇಲೆ ಕೊಡ್ತಾವಣ ಇವು.
ಹ್ಞೂ ಹ್ಞೂ
ಅನ್ ಸೀಸನ್ ನೋಡಿ ಅಲ್ಲೆಲ್ಲೆಲ್ಲೆಲ್ಲ ಒಂದೊಂದವೆ. ಸೀಸನ್ ಅಲ್ಲಿ ನಿಮಗೆ ಎಲ್ಲೂ ಗ್ಯಾಪ್ ಇಲ್ಲ, ಪೂರ್ತಿ ಬರ್ತದೆ. ದೊಡ್ಡ ಮರ ಇದು. ಅಲ್ಲಿ ನೋಡಿ ಇಲ್ಲಿ ರೌಂಡ್ ರೌಂಡ್ ಅಲ್ಲೇ ಕ್ರಿಕೆಟ್ ಅಲ್ಲೇ ಅಲ್ಲೇ
ರೌಂಡ್ ಕೊಡ್ತಾ ಬಾಲ ಬರೋದ ಇದು? ರೌಂಡ್ ಕೇಳೋದ ಹ್ಞೂ ಬಾಲ ಬರೋದಿಲ್ಲ. ನೀವು ಮೊನ್ನೆ
ಬನಾನ
ಬಾಳ ಬರುತ್ತಲ್ಲ, ಅದು ನಾನು ಕಲಾಪತಿ ಅಂತ.
ಮೂರು ತಿಂಗಳು ಹೇಳಿಲ್ವ?
ಇದರಲ್ಲಿ ಐವತ್ತು ಗಿಡ ನೀವು ಪ್ಲಾಂಟೇಶನ್ ಮಾಡಿದ್ರೆ ಇಪ್ಪತ್ತೈದು ಹುಳಿ ಬರ್ತದೆ, ಇಪ್ಪತ್ತೈದು ಸ್ವೀಟ್ ಬರ್ತದೆ. ಇದರಲ್ಲಿ ಸೂರ್ಣಮಾಸು, ಬಾರ್ಬಡಾಸ್ ಅಂತ ಸುಮಾರು ವೆರೈಟಿ ಚೆರಿಗಳು ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಚೆರಿ ಗಿಡ ಇದು. ಇದು ಮುಳ್ಳು ಬರುತ್ತೆ, ಇದು ಮುಳ್ಳು ಗಿಡ.
ಇದು ಸೇಬು ಆಪಲ್ಲು
ಆಪಲ್ ಸೇಬು ನೋಡಿ ಅಲ್ಲೂ ಹಾಕಿದ್ದೀನಿ ಆಪಲ್ಲು. ಇದು ದೇವನಹಳ್ಳಿ ಚಕ್ಕೋತಾನೆ ನೋಡಿ. ಇದು ಆಲ್ರೆಡಿ
ಈ ಕಡೆ ಶೀತ ಜಾಸ್ತಿ ಆಯಿತು ಅನ್ಸುತ್ತೆ ಇದು.
ಕಾಯಿ ತೆರ ಕೂದೋರಲ್ಲಿ
ಹೆಂಗಿರೋದು ಇದು?
ಅದೇ ಗಿಡ ನೋಡಿ. ಟಿಶ್ಯೂ ಕಲ್ಚರ್ ಆದರೆ ಬೇಗ ಬರ್ತದೆ ಕಾಯಿ.
ಇಂಥದ್ದು
ಹಾಂ, ಈ ಸೈಜ್ ಬರುತ್ತೆ ಗಜನಿಂಬೆ.
ಏನು ಮಾಡೋದು ಜ್ಯೂಸ್ಗೆ?
ಹ್ಞೂ ಇನ್ನು ಮಾರ್ಕೆಟಲ್ಲಿ ಮಾರಕ್ಕಾಗಲ್ಲ ಇದನ್ನ. ನೋಡಿ ಬಿಟ್ಟ ಆಲ್ರೆಡಿ ಇಲ್ಲಿ.
ಒಂದೆರಡು ಹಾಕಿದ್ರೆ ಏನು ಮಾಡ್ತಾರೆ?
ಹಾಂ
ಹ್ಞೂ ಈ ನಮ್ಮದು ಈಗ ಬೇಗ ಬಿಡುತ್ತಾ?
ಈಗ ನೀವು ತರ್ಸಿರಲ್ಲ ಅದು ಬೀಜದ್ದು. ಟಿಶ್ಯೂ ಕಲ್ಚರ್ ಆದರೆ ಬೇಗ ಬರುತ್ತೆ.
ಬೀಜ ಲೇಟ್ ಆಗುತ್ತೆ. ಹಾಂ, ಬೀಜ
ಅದಕ್ಕೇನೆ ಇದು ಕಾಸ್ಟ್ಲಿ, ಮುನ್ನೂರೈವತ್ತು ರೂಪಾಯಿ ಗಿಡ.
ಯಾವ ಥರ
ಹಾಗೆ
ಇಷ್ಟಿದು ಇದು ಫೈನಲ್ ಅಂತ ಬಂದಿತ್ತಲ್ವ ಅದು?
ಬಂದಿದ್ದು ಹಣ್ಣು ಐತಿ ಈಗ ಆಲ್ರೆಡಿ. ಇದು ಕುಯ್ಬೇಕು ಇದನ್ನ.
ಹ್ಞೂ
ಯಾಕೆಂದ್ರೆ ಈಗ ಆಲ್ರೆಡಿ ಉದ್ದಕ್ಕೂ ಹಾಕಿದ್ದೀನಿ ಬಾರ್ಡ್ರಲ್ಲ ಇಲ್ಲಿ, ಇಲ್ಲೆಲ್ಲ ಉದ್ದಕ್ಕೂ ಅವೆ, ಉದ್ದಕ್ಕೂ ಹಾಕಿದ್ದೀನಿ ಇಲ್ಲಿ.
ಹಾಂ
ಅಲ್ಲೊಂದು ಇಲ್ಲೊಂದು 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 ಅವೆ,
ಅಲ್ಲೊಂದೈತಲ್ಲ, ಇನ್ನೊಂದು ಪಕ್ಕದ ಬಿಡಿತಲ್ಲ ಇಲ್ಲಿ.
ಇಲ್ಲೊಂದು ಐತೆ ರೆಡಿ. ಅದು ಈ ದಪ್ಪ ಬೇಕು ಇನ್ನೂ ಈಚಿದು.
ಅದೇ ದಪ್ಪ ಬೇಕು, ಅದೇ ಬಿಟ್ಟಿದ್ರೆ ಎರಡವಲ್ಲ ದಪ್ಪ.
ಹ್ಞೂ ಹಂಗೆ ಈ ಗಿಡಗಳೆಲ್ಲನೂ ನೀವು ಹಾಕೊಂಡ್ರೆ ಸೊ ಮನೆಗೆ ಉಪ್ಪಿನಕಾಯಿಗೆ ಅದಕ್ಕೆ ಇದಕ್ಕೆಲ್ಲ ಉಪಯೋಗಿಸ್ಕೊಳಕ್ಕೆ. ಇಲ್ಲಿ ನಾಟಿ ಈರುಳ್ಳಿಕಾಯಿ ಇದು ಪೂರ್ತಿ ಮುಳ್ಳಿರ್ತವೆ ಇವು.
ಹ್ಞೂ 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 ನಾಟಿಗೆ ಅಂದರೆ ಮುಳ್ಳೆ ಅವು.
ಹ್ಞೂ ಮುಳ್ಳು.
ನಿಂಬೆ ನಿಂಬೆ ಇರ್ತಲ್ಲ ಆ ಥರ.
ಹ್ಞೂ ಇದು ಎಲ್ ಎಲ್ ಫೋರ್ಟಿ ನೈನ್ ಸೀಬೆ, ಒಂದು ಮೀಡಿಯಮ್ ಸೈಜ್ ಬರುತ್ತೆ ಗೊತ್ತಾ ಸೀಬೆ, ಆ ಥರದ್ದು ಇದು.
ಹ್ಞೂ
ಇಲ್ಲಿದೆ ನೋಡಿ, ಎಲ್ ಫೋರ್ಟಿ ನೈನ್ ಇದು.
ಸ್ಟೆಪ್ ಬೈ ಸ್ಟೆಪ್ ಬರುತ್ತಲ್ಲ.
ಹ್ಞೂ ಎಲ್ ಫೋರ್ಟಿ ನೈನ್ ಅಂತೇಳಿ. ಈಗ ಇದೇ ಸಿಬೆ ನಿಮಗೆ ಅಲ್ಲಿ ಒಳಗೆ ತೋರಿಸಿದ್ನಲ್ಲ, ನಾಟಿನೇ L forty nine already flower ಆಗಿತ್ತಲ್ಲ, ಅದು ಇದೆ ಅದು ನಾಟಿ ವೆರೈಟಿನಲ್ಲಿ.
ಹ್ಞೂ ಇದೆ ಇದೆ. ಹ್ಞೂ, ಈ ಥರ ಫಾರೆಸ್ಟರೆಲ್ಲ ಇವೇ ತಾನೇ ಹಾಕೋದು.
ಹ್ಞೂ
ಫಾರೆಸ್ಟ್ ಫಾರೆಸ್ಟು ಗೌರ್ಮೆಂಟು ಫಾರೆಸ್ಟ್ಗಳೆಲ್ಲ ಇವೇ ಗಿಡಗಳು.
L forty nine L forty ನೈನಲ್ಲಿ ನಿಮಗೆ ಟಿಶ್ಯೂ ಪ್ಲಾಂಟರ್ ಬೇಗ ಕಾಯಿ ಬರುತ್ತೆ, ಫ್ಲವರಿಂಗ್ ಆಗಿರುತ್ತೆ.
ಹ್ಞೂ,
ಇಲ್ಲ ಅಂದರೆ ಇಲ್ಲ, ಹಾಗೆ.
ಇವು ಎಂಥ ಸೇಮ್ ದಪ್ಪ ಬರ್ತಾವಲ್ಲ ಅವು
ಹಾಂ,
ಚಂದ್ರ ಸೀಬೆ.
ಈ ಕಡೆ ಹಾಕ್ಬೇಕು.
ಪಕ್ಕದ.